ಫೈನಲಿ ಆ ಗಳಿಗೆ ಬತ್ರಿ. ಏನಪ್ಪಾ ಅದಂದ್ರ ನಮ್ಮವ್ವ ಸದತಿ ಎಲ್ಲಮ್ಮಿಗೆ ಹೋಗಿ ಬಂದಾರ್ರಿ. ಬಂದ್ ಕಿಸಿ ನೀವು ಎಲ್ಲ ಕಾರ್ಯಕ್ರಮ ಪರಶುರಾಮ ಕಳ್ಸೋದ ಕಾರ್ಯಕ್ರಮ ತಗೊಳತ್ತೀವ್ರಿ.
ಕಾಳಗಾರ ಹಾಕೋದು
ಈ ವಿಡಿಯೋ ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಎಲ್ಲಾರು ಏನ ಕಾರ್ಯಕ್ರಮ ತಯಾರು ನಡ್ಲತ್ತದ್ರಿ. ನಮ್ಮವ್ವ ಇಲ್ಲ ಯಾರ್ರಿ? ಏ ಈ ಕಡೆ
ಅಯ್ಯ, ಇನ್ನ ಕಳ್ಸೋದ ಯಪ್ಪ ಕರೆ ಸರ್.
ಇಲ್ಲ ಕರೆಸ್ತೀನಿ. ಇಲ್ಲಿ ನಮ್ಮ ಚಿನ್ನ ಯಾರ್ರಿ? ಚಿನ್ನ ಈಗ
ಏಯ್ ಅಂಜುತ್ತದ ಬಿಡು ಬೋಪುಡಿ. ಇದು ಹಾಕು, ಒಂಟು ಪದ್ರ ಕಟ್ ನೋಡ.
ಏ ಹೊಡಿತಿ.
ಇದು ಉಟ್ಕೋತಿ.
ಮತ್ತೆ ವಿಡಿಯೋ ಮಾಡ್ತೀವಿ.
ಹ್ಞೂ ಮತ್ತೆ
ಮನ್ಯಾಗಿಲ್ಲ.
ಇದೇ ಸೀರೆ ಮೇಲೆ ಮಾಡ್ತೀವಿ.
ಹ್ಞೂ ಅದಕ್ಕೇನ
ಫೋಟೋ ತೆಗಿ ನೋಡ, ಇದು ಸೀರೆ ಮೇಲೆ ಇಲ್ಲ.
ಹೋಟೆಲ್ ವಿಡಿಯೋನೇ ಅದಲ್ಲ ಮನಾರ. ಏ ಚಿನ್ನೆಲ್ಲ ಚಿನ್ನೆಲ್ಲ ಪೋ ಪೋ ಪೋ.
ಹಿಡಿ ಬರ್ರಿ ಅವ್ವ.
ನಮ್ ತಂಗಿ ನೋಡ್ರಿ ಗಾರಿ ಗಾರಿ, ನಮ್ ತಂಗಿ ಓವರ್ಟೇಕ್ ನೋಡ್ರಿ, ನಮ್ ತಂದೆ ತಂಗಿ ಓವರ್ಟೇಕ್ ನೋಡ್ರಿ.
ಪುಟ್ಟಿ, ಏಯ್ ಇಲ್ವಾ?
ಸಬ್ಸ್ಕ್ರೈಬ್ ಮಾಡತ್ತು, ಸಬ್ಸ್ಕ್ರೈಬ್ ಮಾಡತ್ತು, ಸಬ್ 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 ಸಬ್ಸ್ಕ್ರೈಬ್ ಮಾಡತ್ತು.
ಕಟ್ಟು. ಹ್ಮ್, ಹಿಂಗ್ ಮಾಡು.
ಹಿಂಗ್ ಮಾಡಿ, ಹಿಂಗ ಹಿಂಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡ್ರಿ, ಲೈಕ್ ಹಿಂಗ ಹಿಂಗ ಲೈಕ್ ಮಾಡ್ರಿ, ಏನು ಲೈಕ್ ಮಾಡ್ರಿ,
ಹ್ಮ್ ಹಿಂಗ್.
ಇನ್ನೂ ಉಂಡಿಲ್ಲ ನಾ ಮುಂಜಾನೆ ಕುಡಿದು ರಾತ್ರಿ.
ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಚಾಲು ಮಾಡಮ್ ಬರ್ರಿ. ನಮ್ ಕಾರ್ಯಕ್ರಮ ಏನೇನ್ ನಡ್ದದ್ರಿ. ಅವ್ವ ನಮ್ ಚಿನ್ನಿ ನೋಡ್ರಿ ಹ್ಯಾ ಮಾಡ್ಲತ್ತಾರ್ರಿ. ಚಿನ್ನಿ ಒಂದ್ ಪಾ ಕೊಡು, ಪಾ ಕೊಡು, ಪಾ ಕೊಡು.
ಹ್ಞೂ, ಉಮ್ಮೆ ಕೊಡು, ಉಮ್ಮೆ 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 ಕೊಡು.
ಉಮ್ಮೆ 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 ಕೊಡು, ಉಮ್ಮೆ ಉಮ್ಮೆ ಉಮ್ಮ ಕೊಡು, ಉಮ್ಮ. ಅಲ್ಲ ಹಾ ಮಾಡೋದು, ಉಮ್ಮ ಕೊಡು, ಉಮ್ಮ ಕೊಡು.
ಅವು ತಾಯಿ ಕಿಡಿಯೈತೆ ಪುಟ್ಟಿ, ನಾಕ್ ಹಿಡಿ.
ಹ್ಮ್
ಕಡೆ
ಪೂಜೆ ಏನ್ ಬರೀ ಎಷ್ಟು ಬಡ್ದಿರ್ತದ, ಬರೀ ಎಷ್ಟು ಬಡ್ದಿರ್ತದ.
ಒಂದೇ ಪದ್ರ ಇಡ್ಲಿ.
ಯಾಕಂದ್ರೆ ಆಕಿ ನನ್ಕಿ ದೊಡ್ಡ ಜರ ಜಾಸ್ತಿ ಬಡ್ದಾಡ್ಬೇಕು. ನಿಂದು ಮ್ಯಾಗಿಡಿ,
ಹಾ
ನೀ ಮ್ಯಾಗಿಡಿ, ನಾ ಮಾಡ್ತೀನಿ.
ಹಾ ಹಾ ನೋಡ್ರಿ ನೋಡ್ರಿ,
ಕಡಿ ಬೇಡ ಆರ.
ಎಲ್ಲಿ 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 ಎಲ್ಲಿ
ಎಲ್ಲಿ ಎಲ್ಲಿ ಎಲ್ಲಿ ಎಲ್ಲಿ ಎಲ್ಲಿ ಕಡ್ದ? ಟಂಸುಲಿ ಪಟ್ನ ಹೋಗು.
ತೆಂಗಿನಕಾಯಿ ಸುಲಿತೀನ್ರಿ. ತೆಂಗಿನಕಾಯಿ ಸುಲಿಯಂ ಬರ್ರಿ, ಬಡ ಬಡ ತೆಂಗಿನಕಾಯಿ ಸುಲ್ಕೋತೀರಿ. ಸುಲ್ಕ ಸುಲ್ಕಿಸಿನ ಕಾರ್ಯಕ್ರಮ ಚಾಲು ಮಾಡಮ್ ಬರ್ರಿ. ಇನ್ನೇ ಒಂದ್ ತೆಂಗಿನಕಾಯಿ ಸುಲ್ತೀನ್ರಿ, ಮತ್ತೆ ಇನ್ನೊಂದು ಸುಲಿತೀನಿ. ಇದೊಂದ್ರಿ ಹಾಕ್ ಪಟ್ಟಾಕ್ ಚಿನ್ನಿಗೆ.
ನಮ್ಮ ನಿನ್ನ ಯಾಕಡೆ ಸೇರ್ಸೋದು? ಹ್ಞೂ, ಇಲ್ಲಿಡು ಕಟ್ಟಿ ಮೇಲೆ ತೊಳೆದಿಡು, ಒಂದು ತೊಳ್ಕೊದಾಗ್ತದಾಗ.
ಚಿನ್ನಿ ಈಗ ಮ್ಯಾಗ ನೋಡು. ಹಾ ಏನು ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಬ್ಸ್ಕ್ರೈಬ್.
ಏ ಏ ಇದೇನು ಯಾಕಡೆ ಸೇರಿಸ್ತಾರ?
ಹ್ಮ್ ಯಾಕಂದ್ರೆ ಸೇರಿಸ ತೆಂಗಿನಕಾಯಿ ಸುಲಿತೀನಿ.
ಯಾವ ಯಾವಲ್ಲ ಪಟ್ಟಣ.
ಅಲ್ಲಿ ಎರಡು ಎರಡು ತೆಂಗಿನಕಾಯಿ ಸುಲ್ತೀನ್ರಿ. ಈಗ ಸುಲಿದ್ರೆ ಅವಕ್ಕೆ ಇದು ಕೊಡ್ತು. ಯಾ ತೆಂಗಿನಕಾಯಿ ಹಿಡಿ, ತೆಂಗಿನಕಾಯಿ ಹಿಡಿ,
ತಮ್ಮ ಜೇಜಿ ಹಚ್ಚಲಕ್ ಚೀನಿ ಬಂದ ನೋಡಿಲ್ಲಿ.
ಹಿಡಿ ತೆಂಗಿನಕಾಯಿ ಕೊಡಲ್ಲಿ. ಜೆ ಜೆ ಹಚ್ಚಕತ್ತಿದ್ ಆಯಿ ಕೊಡಲ್ಲಿ.
ಏ ದೊಡ್ಡ ಫೋನ್ ಹಚ್ಚ ತಮ್ಮ.
ಚಿನ್ನಿ ಇದೊಂದು ಕೊಡು ಚಿನ್ನಿ.
ಬರ್ನ ಹಂಗೆ ತುಂಬ.
ನನಗೆ ಹಚ್ಚು, ನನಗೆ ಹಚ್ಚು, ಜೆ ಜೆ ಹಚ್ಚು, ನನಗೆ ನನಗೆ ಹಚ್ಚು.
ಹಿಡಿ, ಅವ್ನಿಗೆ ಹಚ್ಚು, ಹಿಡಿ.
ಅಲ್ಲಿ ತಗೋಲ್ಲಿ, ಭಂಡ್ರ ತಗೋಲ್ಲಿ,
ಕೊಡ್ಲಿ ಅಲ್ಲಿ ಇಡಿ.
ತೊಳಿ ಇಡು.
ಹಚ್ಚು ಕೆಂಪು ಒಂದ್ ಹಚ್ಚಬೇಡ, ಬರೇ ಬಂಡ್ರ ಹಚ್ಚು. ಅದು ಹಚ್ಚು, ಇದು ಇದು ಹಾ ಹಚ್ಚದು ಹಚ್ಚದು ಚಲ್ತ ನೋಡ್ರಿ.
ಹಚ್ಚು ಮಾಮ, ಹಚ್ಚು ಮಾಮ, ಮಾಮ ಹಚ್ಚು.
ಹಾ ಹಚ್ಚಲ್ಲಿ
ಹ್ಮ್ ಹ್ಮ್
ಹಚ್ಚು.
ಪರಶುರಾಮನ
ಹೋ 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 ಫೈನಲ್ ಚಿನ್ನ ಬಂಡ್ರ ಹಚ್ಚದ.
ದೇವಣ್ಣ
ಸಾಕ್ ಬಿಡು, ಸಾಕು ಸಾಕ್ ಬಿಡು ಚಿನ್ನಿ,
ತೊಳಿ ತೊಳ ಕಟ್ಟಿಗೆ.
ಕಟ್ಟಿಗೆ ಸಕಟ
ಹಾ
ಚಿನ್ನಿ ಸಾಕು, ಬಂಡ್ರ ಸಾಕು, ರಗಡೆ ಆಯ್ತು, ಸಾಕು ಸಾಕು ಸಾಕು. ನೀ ಪಂಚ್ಮಾಡ್ ಚಲ್ ಇರ್ತಾರ, ಇಡು ಇಡು ಆ ಕಡೆ ಚಲ್ತಾಳ.
ಹೋಗಿರಿ ಹೊರಗೆ, ಹೊರಗೆ ದಡ ಕರ್ಕೊಂಬ.
ಆ ದಡ ಕರ್ಕೊಂಡ್ ಹೋಗು, ಹೋಗು ದಡ ಕರ್ಕೊಂಡ್ ಹೋಗು. ಏ ಬಿದ್ದಿ ಸಾವಕಾಸ.
ಕಡ್ಲಿ ಬತ್ತು ಪರಶುರಾಮ್ದು ದೇವಣ್ಣ.
ಈ ಪರಶುರಾಮದ ಕಾರ್ಯಕ್ರಮ ಚಾಲು ಮಾಡ್ಲತ್ತೀವ್ರಿ. ಕಾರ್ಯಕ್ರಮ ಮಾಡೋದ್ರ ಈಗ ರೀ ಕೊಡ್ಲಿ ತೊಂದ್ ಪರಶುರಾಮ್ ಇದಕ್ ಹೋತಾನ.
ಅಲ್ಲಿಡು ಅಲ್ಲಿಡು.
ಎಲ್ಲಿ ಹೋತಾನ ಪರಶುರಾಮ?
ಕೆಳ ಇಡ್ಲಿ
ಹಾ
ಕೊಡ್ಲಿ ತಂದ್ ಎಲ್ಲಿ ಹೋತಾನ?
ಕೊಡ್ಲಿ ತಂದು ಗುಡ್ಡಕ್ಕ
ಊಟಕ್ಕೆ ಗುಡ್ಡಕ್ಕೆ ಹೊಂಟಾನತ್ತೆ. ಅದ ಕಾರ್ಯಕ್ರಮ ಚಾಲು ಮಾಡೋದ್ರಿ.
ಗುಡ್ಡಕ್ಕ ವರ್ಕ್
ಗುಡ್ ಗುಡ್ಡ ಗವರ್ಕ್ ಹೋತ. ಹ್ಮ್ ನಮ್ಮವ್ವ ಏನ್ ಮಾಡ್ಯಾಳಪ್ಪ ಅಂದ್ರ ಈಗ ರೀ ಆ ಗುಡ್ಡಕ್ಕೆ ಹೋಗಿ ಯಾರ ಸಂತಿ ಏನಂತಂದ್ರ ನಮ್ಮವ್ವ ನಮಗ ಚಿನ್ನಿಗೆ ಆಟ ಪಡಸ ಆ ಬಾಂಡೆ ಕೊಡಿ ತಂದಾರ ಆಟಕ್ಕ ಆಡ್ಲಿಕ್ಕ.
ಎಲ್ಲರಿಗೂ ಬಡ್ ಬಾಂಡ್ಯದ ಇದು ಸಟ್ಟ
ನನಗ ಹ್ಞೂ ಬಾಂಡೆ ಸಾಟ್ ತಂದಾರಿ ಚಿನ್ನಿಗೆ ಆಡ್ಲಿಕ್ಕ.
ಚಿನ್ನಿಗ್ ಬ್ಯಾಗ್ ತಂದ.
ಚಿನ್ನಿಗೆ ಬ್ಯಾಗ್ ತಂದಾರಿ. ಚಿನ್ನಿಗೆ ಏನಿದ್ವಿ ಚಿನ್ನಿಗೆ ಅದ ಮತ್ತ ಬಳಿ ಅವ್ ಚಿನ್ನಿಗೆ ಒಟ್ಟು ಬರೀ ಚಿನ್ನಿಗೆ ಸಂತಿ ಅದಲ್ವಾ?
ಹ್ಮ್ ಇಲ್ಲ ನೋಡ ದೇವಣ್ಣ, ಚಿನ್ನಿಗೆ ಇದು ಬಾಲ್ ತಂದಾಳ.
ಹಾ ಹಾ
ಚಿನ್ನಿ ಅವ್ರ ಮಾಮಾಗ ರೊಟ್ಟಿ ಬಡ್ದ ಹಾಕ್ಲತೆ, ಚಪಾತಿ ನೋಡ. ತಾಳ್ ಕುಂದ್ರ ಚಿನ್ನಿ, ತಾಳ್ ಕುಂದ್ರ.
ಹಾ ಹೇಳ ಏನಾಯ್ತು? ಒಟ್ಟು ಚಿನ್ನಿಗೆ ಸಂತಿ.
ದಮಕ್ಕಿಗೆ ಏನೇನ್ ತಂದ ತೋರ್ಸು.
ಹಾ ಹಾಗೆ ಹೇಳಿದ್ರು ನೋಡ್ರಿ, ಒಟ್ಟು ಬರೀ ನಮ್ ಚಿನ್ನಿಗೆ ತಂದಾರೈತಿ ಎಲ್ಲ.
ಏ ಇಲ್ಲ ಚಿನ್ನಿಗೆ ಅಲ್ಲಿ ನಿಮ್ಗೆ ಇದು ನೋಡ, ಅಡಿಗೆ ಮಾಡ್ತಾಳ ಆಕಿ ಈಗ ನೋಡ್ ತೋಲಗತ್ತ.
ಹಾ ಚಿನ್ನಿಗ ಇದು ತಂದಾರ್ರಿ,
ಇದು ಬಾಲ್ನು ಚಿನ್ನಿಗೆ, ಇದು ಇದು ಬ್ಯಾಗ್ನು ಚಿನ್ನಿಗೆ, ಇದು ಬ್ಯಾಗ್ನು ಚಿನ್ನಿಗೆ, ಇದು ಬಾಂಡೆ ಸಂತಿನೂ ಚಿನ್ನಿಗೆ.
ಆ ಪಿಶಿ ಚಿನ್ನಿಗೆ ತೀಡು ಹಾಕಿನ ಮುಂದೆ ಎಲ್ಲ ಚಿನ್ನಿಗೆ.
ಇಲ್ಲಿ ನೋಡು ನಮಗೇನ್ ತಂದಾರ, ಇವು ಚಾಪ್ ತಂದಾಳ.
ಚಿನ್ನಿ ಬಳಿ ತೋರ್ಸು,
ಇದು ಆ ಪೂಜಾಗ ನನಗ ಕೊಳ್ಳ ತಂದಾಳ.
ಆ ಚಿನ್ನಿ ಬಳಿ ತೋರ್ಸೋಣ.
ಚಿನ್ನಿಗೆ ಬಳಿ ತಂದಾಳ ಇಂತ ಚಂದ ಚಂದ ಅಂದು ಚಂದ ಚಂದ ಅತ್ತ ನೋಡಕಿನ.
ಚಂದವಲ್ಲ? ಚಂದವ?
ಏ ನೋಡ ಚಿನ್ನಿಗಳ ಅವು ಕಿಲಿಪ್ ತಂದಾಳ.
ಹ್ಮ್
ಚಿನ್ನಿಗೆ ನೋಡು ಇದು ತಂದಾಳ, ನದ್ರ ಆಗ್ಬಾರ್ದತ್ತೆ ಗುಡ್ದನು. ಕೈ ಕಟ್ ಕೈ ಕಟ್ ಎಷ್ಟ್ ಚಂದ ಅವಲ್ಲ,
ಚಿನ್ನಿ ಒಟ್ಟು ಚಲೋ ಬರೀ ಚಿನ್ನಿ ಚಿನ್ನಿಗೆ ಬರೀ.
ಕಿಚನ್ ಹಿಡಿದೆ.
ಬಂಗಾರದ ಇದ್ದಂಗೆ ಅವ.
ಹಾ ಬಂಬ
ಏ ಏ ದೇವಣ್ಣ, ನಾ ಬಂಗಾರದ ಪಟ್ಟಿ ಬೇಡದ್ರ ನಮ್ಮವ್ವ ನಕಲಿ ಪಟ್ಟಿ ತಂದಾಳ ಅಲ್ಲಿ ಗುಡ್ಡಕ್ ಹೋಗಿ.
ಹ್ಮ್ ನನಗೆ ಇವು ತಂದ ವಾಟನ್ ತಂದಾರ ನಮ್ಮವ್ವ ಆಟದೂರಿನು.
ಮತ್ತ ಲಕ್ಷ್ಮಿ ಮುತ್ತಿನ ದಂಡಿ ತಂದಾರ, ಮತ್ತ ಬೋರ್ಮಾ ತಂದಾರ ಲಕ್ಷ್ಮಿಗೆ.
ಹ್ಮ್ ನಕಲಿ
ಹ್ಮ್ ಇದು ಚೈನ್ ತಂದಾರ ಪೂಜಾಗರ್ ನಂಗರ, ಕೊಳ್ಳನ್ ತಂದಾರ.
ಚೈನ್ ಯಾರಿಗೆ? ನನಗ ನನಗ ನನಗೆ ಇದ್ರಿ ಇದು ಬಹುತೇಕ ಗಣಪತಿ.
ಹ್ಮ್ ಅಂತವ್ ಮೂರ್ ತಂದಾಳ. ನೀ ಕರ್ದ್ ಬಾ ನೋಡ.
ಏ ಚಿನ್ನಿ ಬಾರ ಇಲ್ಲಿ.
ಇದೇ ಪರಶುರಾಮ
ನೋಡ್ರಿ ಎಲ್ಲ ರೆಡಿ ನಡ್ದದ್ರಿ. ರೆಡಿ ಆಗ ನಿಮ್ಗೆ ಇದು ಮುಂದೆ ತೋರಿಸ್ತೀನಿ. ಈಗ ಬಂಡರ ತಂದಾರ ನಮ್ಮವ್ವ, ಬಂಡಾರ ಕುಂಕುಮ.
ನನಗ ಬಳಿ ತಂದಾಳ ನಮ್ಮ.
ಇಲ್ಲಿ ನೋಡ್ರಿ ನಮ್ಮವ್ವ ಏನ್ ಮಾಡ್ತಾರಪ್ಪ ಅಂದ್ರ ಈಗ ಏನ್ ಮಾಡಿದ್ರು ಕೊಡ್ಲಿಗೆ ಇದು ಹಚ್ಲತ್ತಾರ.
ಇವು ಆಕಿ ನೀರಾಗ ಯಾಕೆ ಆಡ್ತಾವ?
ಕುಂಕುಮ ಹಚ್ಚದ್ರಿ ಈಗ ರೀ. ಕುಂಕುಮ ಭಂಡಾರ ಭಂಡಾರ ಕುಂಕುಮ ಹಚ್ಚಿ ಪೂಜೆ ಮಾಡೋದ್ರಿ. ಪೂಜೆ ಮಾಡಿ ಇದು ಕೊಡ್ಲಿ ಪರಶುರಾಮ್ ಕೈಯಾಗ ಕೊಡ್ತಾರ್ರಿ. ದಿನ ಅಲ್ಲಿ ಕಾರ್ಯಕ್ರಮ ಚಾಲು ಅದ್ರಿ. ಇವ್ರು ಇನ್ನೂ ಹೊಗೆನ ಹೊಕ್ಕೊಂಡ್ ನಿಂತಾರ್ರಿ. ಇನ್ನೂ ಹೊಗೆನೇ ಆಗಿಲ್ಲ ಇವ್ರದ್ದು. ಹಾ ನೋಡ್ರಿ, ಇವ್ರು ಇನ್ನೂ ಹೊಗೆನೇ ಆಗಿಲ್ಲ ಇವ್ರು. ಬಡ ಬಡ ಉರ್ಕಾಸ್ರಿ ನಡ್ರಿ, ಇಲ್ಲಿ ಕಾರ್ಯಕ್ರಮ ಮಾಡೋದ. ಪೂಜಾ ಹಾ ನಡ್ರಿ, ಗಸ ಗಸ ನಡ್ರಿ. ಈಗ ಕರ್ಕೊಂಡ್ ಹೋಯ್ತೀನಿ ರೀ. ಕರ್ಕೊಂಡ್ ಹೋದ್ರ ಅಲ್ಲಿ ಉರ್ಕಸ್ತೀವ್ರಿ. ಉರ್ಕಸ್ ಕಿಸಿನ ಕಾರ್ಯಕ್ರಮ ನೋಡ ಬರ್ರಿ. ಕಾರ್ಯಕ್ರಮದಲ್ಲಿ ಇಷ್ಟ ಆಯ್ತು ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪುಟ್ಟಿದ ಹೆಂಗ್ ಕೆಲಸದ ಈಗ ನೋಡಾಕಿ ನೋಡಿ, ಚಿನ್ನಿಗೆ ಯಾಕೆ ಕರ್ಕೊಂಡ್ ಬರ್ತಾಳ ನೋಡ ಈಗ. ಹಾ ಅವ್ರದ್ದು ಉರ್ಕಸ್ತನ ಒಂದ್ ಅಂದ ಏನಂದ ಬಟ್ಟೆ ತೋರಿಸ್ಬೇಕಂತೆ ಒಂದು ವಿಚಾರ ಮಾಡ್ದಾರಿ. ಅದಕ್ಕಾಗಿ ಒಂದ್ ಬಟ್ಟೆದೊಂದು ಶಾರ್ಟ್ ಕ್ಲೋಸ್ ಅಪ್ ತೋತೀನಿ ರೀ. ನೋಡ್ರಿ ಹೆಂಗದ್ರಿ ಇದು. ಇಲ್ಲಿ ಇಟ್ಟಂಗ್ ಹೊಡ್ತಾರ ನಮ್ಮ ಅಪ್ಪ ತಂಗಿ. ಇದು ಇಲ್ಲಿ ಅದನ್ನ ಕಡೆ ಹೆಂಗದ್ರಿ ಇಲ್ಲಿ ಬಟ್ಟೆ ಅವ್ರಿ. ಕೊಡಪ್ಪ ಉಪ್ಪ ಕೊಡು, ಉಪ್ಪ ಉಪ್ಪ ಉಪ್ಪು. ಹೇಯ್ ಆಯ್ತೇನಿಲ್ಲ ಉರ್ಕಸ್ರೇನಿಲ್ಲ. ಹಾಗೆ ಈಗ ಆಗ್ಯದ ತೊಡೆ ಉಳ್ದರಿ. ಲೈಟ್ ಹೋದಲು. ಹ್ಮ್ ಹ್ಮ್ ಇದೆಲ್ಲ ಪಟ ಪಟ ಉರ್ಕಸ್ರಿ.
ದಮ್
ಕಾಲ ತಗೊಂಬನ್ನಿ
ದೇವ್ ನೋಡು, ತಿನ್ ನೋಡಿ.
ಹ್ಮ್ ಅದೆಲ್ಲ ತೋರ್ಸಿ ನೀನು ಚಿನ್ನಿಗೆ
ಚಿನ್ನಿಗೆ ಕಾಲ ತಗೊಂಬ.
ಏ ಏನು ಪೂರಾ ತೋರ್ಸಿದ್.
ಹಿಂದ್ಗಡೆ ಸಾಲಕ್ಕೆ ತೋರ್ಸಮ್ರಿ, ಸಾಲಕ್ಕೆ ತೋರ್ಸಮ್ರಿ ಹಿಂದ್ಗಡೆ.
ಹಾ ಹೊಂಟಾಳ ತಾಯಿ ತೋಕಿ ಬರ್ ನಂಗೆ.
ಏನ್ ಮಾಡ್ಲತ್ತೀನಿ?
ರಾಡಿ ನಿಮ್ ಮಳಿ ಬರೋ ರಾಡಿ ಆಗ್ಬಾರ್ದು ಈಗ ಹಾಕಿರ್ತಾ.
ಹ ನೋಡಿ ಈಗ. ಏ ಏನ್ ಮಾಡ್ಲತ್ತೀನಿ ನೀನು ಈಗ? ಈಗ ಹಾ ಮಾಡೋದು ನೋಡಿ,
ಬೂಟ ಬೂಟ್ ತಮ್ಮ, ಬೂಟ ಬೂಟ್ ತಮ್ಮ.
ಹಾ ಮಾಡೋದು.
ಯಾವ ಯಾವ
ಹಿಟ್ಟಿಂಗ್ ಒಯ್ ಒತ್ಲಕ್ ಒಯ್ರಿ, ಹಿಟ್ಟಿಂಗ್ ಒಟ್ಲಕ್ ಒಯ್ರಿ,
ಬೂಟ್ ತಮ್ಮ.
ಗೊತ್ತಾಗ್ತದ ನೋಡೀಗ. ಏನು
ಆಕಿ ಮುಂದ ಒಂದಿನ ಇಟೇ ಒಟ್ಟಾಕಿನಿ ಆಗತ್ತೆ ಹೇಳಿ.
ನೋಡೀಗ ಎಲ್ಲಿ ಹೋಯ್ತಾಳ ನೋಡ, ಎಲ್ಲಿ ಹೋಯ್ತಾಳ ನೋಡ, ಆಕಿ ಎಲ್ಲಿ ಹೋಯ್ತಾಳ ನೋಡ. ಈಗ ಇಲ್ಲಿ ತಂದು ಚಲ್ತವ. ಏನ್ ಮಾಡ್ಲತ್ತಿ? ಏನ್ ಮಾಡ್ತಿ?
ದೇವಣ ಹಿಂದಕ್ ಸರಿ ಜರ. ಆಕಿ ಇದೆಲ್ಲ ಆಕಿನೇ ಚೆಲ್ಯಾಳ.
ಯಾರಿಗೆ? ಹೋ ಹಾಗೆ ಗೆಳೆಯರ್ ನೋಡ್ರಿ, ನಮ್ ನಮ್ ತಂಗಿ ಹೋಗಿ ಕರ್ಕೊಂಡ್ ಬರ್ತಾರ್ರಿ. ಆಕಿ ಜರ ಕಾರ್ಯಕ್ರಮದಾಗ ಕಾರ್ಯಕ್ರಮದಾಗ ನಮ್ ತಂಗಿ ಸುದ್ದಿ ಕರ್ಕೊಂಡ್ ಬರ್ತಾರೆ ಹೋಗಿ.
ಎಲ್ಲಿ ಬಿಡ್ತಾರ ತಂದು ಬಾಕ್ರಿ.
ಈಗ ನೋಡ್ರಿ ಕರ್ಕೊಂಡ್ ಬರಮ್ ನೋಡ್ರಿ.
ಗಂಡ ಮನಿದು ತವ್ರ ಮನಿಗ್ ಕರ್ಕೊಂಡ್ ಬರ್ತಾರ.
ನೋಡ್ರಿ ಗೆಳೆಯರ್, ಹಿನೇ ಇಲ್ಲಿಗೆ ಬಂದೇನ್ರಿ ನಮ್ ತಂಗಿಗೆ. ಕಾಲ ಮಾಡ್ತಾ ಕುಲತ್ತಾರ ನಮ್ ತಂಗಿದಾಗ. ಅವ್ರ ಮನಿ ಹಿನ ಮುಚ್ಚಾದ್ರಿ ಬಾಕಲ. ಹ್ಮ್ ಹೋಗಿ ಹಿನ್ನೆ ಕರ್ಕೊಂಡ್ ಬಂದ್ರೆ ನಮ್ ತಂಗಿ ಕರ್ಕೊಂಡ್ ಬಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಬಂದ್ ಕೂತಾರ.
ಆಯ್ ತಂಗಿ ಮಗಳಿಗೂ ಕರ್ಕೊಂಡ್ ಬರ್ಬೇಕಿಲ್ಲ ಹಂಗೆ ದೇವಣ.
ಆಕೆ ಇಟ್ಟಂಗ್ ಹೊಟ್ಲತ್ತ ತಂಗಿ ಮಗಳು, ಇಟ್ಟಂಗ್ ಹೊಟ್ಲತ್ತ ಆಕಿ
ಹಂಗೆ ಬರೇ ತಂಗಿ ಇಟ್ಟೆ ಕರ್ಕೊಂಡ್ ಬಂದ್ರೆ ಯಾಕೋ ತಂಗಿ ಮಗಳಿಗೂ ಕರ್ಕೊಂಡ್ ಬರ್ಬೇಕು.
ಇಲ್ಲ, ಪರಶುರಾಮ ಕಳಕ್ ಮಾಡತ್ತಾರ.
ತಂಗಿ ಮಗಳು. ಹ್ಮ್ ನೋಡ್ರಿ ಎಲ್ಲಾರು ಬಂದಾರ ಈಗ. ಅವ್ರು ದಡ ಬರ್ತಾವ ಬಾ ತೋ ಗಸಕನೆ ಕಾರ್ಯಕ್ರಮ ಮುರ್ಕಸಮ್ರಿ.
ಹೊಂಟಾಳ ಫೈನಾಗರ್ ಫೋನ್ ಹಚ್ಚಿದ್ದೆ. ಹ್ಞೂ ಬಂದಾರ.
ಚಿನ್ನ ನೋಡಿ ಎಲ್ಲ ಕೂತಾರ ಈಗ.
ಮಾವಿಗಾರ ಹೊಳ ಹಚ್ತೀನಿ.
ಈಗ
ಏ ಸಿದ್ದು ನಂಬರ್ ಎಟ್ಟದ ಹಚ್ಚ ಕೊಡು.
ಕಾಲ್ ಬಿಡು ತಂಗಿ, ಆಗಿ ಕಾಲ್ ಬಿಡು, ಕಾಲ್ ಬಿಡು, ಬಾ ಇಲ್ಲಿ. ನೋಡಕ್ಕೆ ಯಾವ ಮಾಡ್ತಾರ ಬಾ.
ಆಯ್ ಕಾಲು ಬಿಡು.
ಜಜ್ಜಿ
ಕಾಲು ಬಿದ್ದೀನಿ ನಾ ಬಿಡೋಣ, ಎಲ್ಲಾರು ಕಾಲು ಬೀಳ್ತಾರೆ ಒಬ್ರು ಒಬ್ರ ಒಬ್ರೊಬ್ರ.
ಬಿದ್ದಾಳ ಪಾಪ ಅಂದಾಳಲ್ಲ.
ನೋಡ, ನೀನು ಬುದ್ಧಿನ ಎಲ್ಲಾರು ಕಲಿಗತ್ತಾರ. ಆಗ ಗಪ್ಪಿಗೆ ಎಲ್ಲಾರು ಬಂಡ್ರಿ ಹಚ್ಕೊಲ್ರ.
ಹಾ.
ಈ ಕಾಲ್ ಬೀಳುತ್ರಿ.
ಕಾಲ ತಗೋ, ಕುಂಕುಮ ಹಚ್ತೀನಿ.
ಹಚ್ಚಿನಿ ಮಂಡ್ರ ಹಚ್ಚು.
ಕುಂಕುಮ ಎಲ್ಲ ಮಂಡ್ರ ಹಚ್ಚೋದು.
ಟೋಪಿ ಹಾಕೋ ಇದು.
ಬರೀ ಬಂಡ್ರ ಹಚ್ಚಿನಪ್ಪ.
ಹ್ಮ್
ಕುಕ್ಕಮ್ ನಮ್ಮ ಹಾಕಿ
ಹಚ್
ಹರ್ನ ಮಸ್ತಿ ಐತಿ.
ಊದಿನ ಕಡ್ಡಿ ಹಿಡಿದ್ರಾಗ ಒಂದೆರಡು ಒಂದು ಆಟ ಹಾಲು ಅದನ್ನು ಕುಡ್ಬೇಕು.
ಆದ ಟೋಪಿನೂ ಕೊಡ್ತದ.
ಟೋಪಿ.
ಟೋಪಿ ಟೋಪಿ ಒಂದ್ ಕೊಡು ಆದ್ರ.
ಹ್ಮ್
ಹ್ಮ್
ಅವು ಯಾವ ತಂದಿಲ್ಲ.
ಬಾಂಡೆ ಕೊಂಡಿ ಅಕ್ಕಿಗೆ ತಂದಿದ್ದು ದೊಡ್ಡ ಚಿನ್ನಿ.
ಇಲ್ಲಿ ನೋಡ್ರಿ ಅವ್ರು ಹೆಂಗ್ ಕೂತಾರ.
ಮತ್ತೊಂದು ತೊಗೊಂಡು ತಾಲೂಕ ಇರಲಿ.
ಆಕೆ ಇರ್ಲಾಕ ನೋಡಿ ಇಲ್ಲ ಅದೇ.
ನೂರು ರೂಪಾಯಿ ಬಡ್ದ ತರ ತಂದಾರ.
ಚಂದ ಹಾಡ್ತೆ ಎಟ್ಟು ಎತ್ತರ ಇದ್ದೀವಿ.
ಅವು ದೊಡ್ಡ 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 ವಾಟಿ ಅಂತ ಇರ್ತಾವಲ್ಲ.
ನೋಡು, ಮೊದ್ಲಿಗೆ ಹೈಟ್ ಕಮ್ಮದ.
ಅವ್ ನಾಲ್ಕೇ ಇರ್ತಾವ ಅದ್ರಾಗ ತಳಿ.
ನಾಲ್ಕಿಲ್ಲ, ಅವು ಎಲ್ಲ ತರ ಒಂದು ಒಂದು ಒಂದೊಂದು ಪ್ಲಾಸ್ಟಿಕ್ ಎಲ್ಲ ತರ ಒಂದು ಒಂದು ಇರ್ತಾವ ಅವು.
ಹ್ಮ್ ಪ್ಲಾಸ್ಟಿಕ್ದು. ಪ್ಲಾಸ್ಟಿಕ್. ಎಲ್ಲ.
ಹೌದು, ಬೇಡದ್ರಾಕಿ ತಗೋ ಅಂತ ಹೇಳಿ ಆಕಿ.
ಸಣ್ಣ ಇದೇ ಇರ್ಲಕ್ಕಂದ್ರ.
ಹಾ, ಸಾಕು.
ಸಣ್ಣ ಸೈಕಲ್ ಅಲ್ಲಿ ಎಲ್ಲಿ ಕಟಾವ್ದಾಗ ಹೊಡೆದ ಸಿಗುತ್ತಿದ್ರು, ಅಲ್ಲಿದೆ ಸೈಕಲ್ ತಗೊಂಡ.
ಎಂತದು ದೊಡ್ಡದು?
ಒಂದ್ ಡೊಳ್ಳ ಒಂದ್ ಸಣ್ಣ ಸೈಕಲ್.
ಹೆಂಗ್ ಕಾಣಿಸ್ಲತ್ತಿ ನೋಡ್ರಿ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋ ಫುಲ್ ನೋಡ್ರಿ,
ಮಾಡಿ ಸಂಸಾರ ಎಲ್ಲ ಇವ್ರಿಗೆ ಬಡಿದು ನಾವು.
ನೋ.
ಸಬ್ಸ್ಕ್ರೈಬ್ ಮಾಡ್ರಿ. ಬಾ ಮೇಲೆ ಬರ್ತಾವ್ರಿ.
ಏನವ್ವ, ಹೆಚ್ಚಿಂದ ಆಯ್ತಲ್ಲ ನಿಮ್ದು.
ಹಾ, ಟೋಪಿ ಹಾಕ್ಲತ್ತವ್ರಿ ನಮ್ಮವ್ವ.
ನಿಮಗೆಲ್ಲ ಚಲೋ ಅದ ಗೊತ್ತನ?
ಯಾಕಡೆ ಗೆರಿ ಹಿಂದಿರ್ಬೇಕು, ಇದು
ನೀವು ಮಾಡ್ಲಾರ್ದ ಯಾರು
ನಿಮ್ದು
ಮುಂದಾಗ್ಬೇಕು.
ಮಾಡ್ಬೇಕು?
ಅತ್ತಿ ಮಾವನ ಆ ಕಡೆ
ಇದು ಮುಂದಾಗಬೇಕು.
ಹಾ, ಟೋಪಿ ಹಾಕ್ತಾವ ನಮ್ಮವ್ವ.
ಕುಂದ್ರಸ್ರಿ, ನಮ್ಮನ್ನ ಒಟ್ಟ ಒಟ್ಟ ನಮ್ಮನ್ನ ಬೋಳಸ್ರಿ.
ನನ್ನ ಮಕ್ಳಿಲ್ಲ, ನಿಮ್ಮ ಮನಸ್ಸು ಬರಲ್ಲ
ಹ್ಮ್
ಹೌದು,
ಗೊತ್ತನು? ಅದಕ್ಕೆ ನನ್ನ ಮಕ್ಳಿಗೆ ನಾವು ಒಲ್ಲ ಅಂದ್ರ ಜಕ್ಕೋತೀವಿ.
ಹ್ಮ್ ಮತ್ತ ಟ್ಯಾಬ್ಲೆಟ್
ಸೈಕಲ್ ತಂದಾಳ ಒಂದು ಡುಮ್ ಡುಮ್ಕ್ ತಂದಾಳ. ಅದಕ್ಕೆ ತಿಪ್ಪಣ್ಣ ಕಟ್ಟಿ ಮೇಲೆ ಕೂತದ ಬಾರಿಸ್ಕೊತ ಅವ್ರನ್ನ ಗೊಳೆ ಹಾಕೊಂಡ್ ಕುಂದಿರ್ತಾನ.
ಟ್ಯಾಬ್ಲೆಟ್ ಬರ್ತಾವ್ರಿ ನಮ್ಮವ್ವ.
ನೀವು ಡೋಗ ತಿಳಿನಕಿ ಡುಮ್ ಡುಮ್ ಇದು.
ಟ್ಯಾಬ್ಲೆಟ್ ತೋರಿಸ್ಲತ್ತ.
ಅಟ್ ಅಂತ ತಂದ್ರ
ಹ್ಮ್ ಇಟ್ಟು ಡೊಳ್ಳ ತಂದಾಳ.
ಹ್ಞೂ, ಅದಕ್ಕೆ ಅವ ಅಂತ ನೀನೆ
ಹಾ ಅವ್ರಿಗೆ ಆಡ್ಲಕ್ಕ.
ಟ್ಯಾಬ್ಲೆಟ್ ಎಲ್ಲ ರೆಡಿ ಆಗ್ಯದ್ರಿ ಈಗ.
ಚಂಜನಾಗ ಗಾಡ್ಯಾಂದು ಇಳ್ದಿಲ್ಲ ನಾವು.
ಹಾ, ಮಾಲಕರತ್ ಎಲ್ಲೆಲ್ಲತ್ತಾರ
ಇನ್ನೊಂದು ತರು ತಂದ್ರೆ ಇನ್ನೊಂದ್ ಜರ ದೊಡ್ಡ ತರ್ಬೇಕಿಲ್ರಿ ವೈನಿ.
ನೀವು ಬಿಡ್ಕೊಡ್ ಬಾರ್ಸಲ್ ತೋರ್ಸ.
ಅವ್ರ ಅಂತಾರ, ಏನ್ ನಡ್ದ ಏನ್ ನಡ್ದ ಅಂತಾರ. ಹಾ, ಮತ್ತೆ ಮಾಲಕತ್ತ ಎಲ್ಲ ಮಾಲಕರತ್ ಇಲ್ಲಿ ಯಾರ? ಹಾ ಹಾ
ಇರ್ಲಿಕ್ಕೆ ಅದೇ ಅವ್ರು. ದೇವ್ರ ಕಾರ್ಯಕ್ರಮ ಮಾಡು. ಬಾರೋ ಇಲ್ಲಿ.
ಈಗ ಇವನ್ ಸಂಗಟ ಯಾರು ಹೋಗ್ಬೇಕು? ಇವ್ ಒಬ್ಬನೇ ಹೋಗ್ಬೇಕ?
ಯಾಕೆ ಅವ್ನು ದೊಡ್ಡವಂದಲ್ಲ, ಒಬ್ಬನೇ ಹೋಗ್ತಾನ.
ಹ್ಮ್
ಒಬ್ಬ ಒಬ್ನೇ ಹೋಗ್ತೀನಿ, ಏನ್ ಮಾಡೋದು
ಅಲ್ಲೇನದ
ಐದ್ ಹಾಳೆ ತೊಳೆದಿಟ್ಟದ, ಐದ್ ಹಾಳೆ ಇಡೋದ ಅಲ್ಲಿ ಇಟ್ಟು ಕುಕ್ಕಮ್ ಹಚ್ಚೋದು, ಬಂಡ್ರ ಹಚ್ಚೋದು,
ಹೇಳ. ಹಾ ಹ್ಮ್ ಹಾ ಹಾ
ಎರಡು ಕಾಯಿ ಹೊಡೆಯೋದು, ಅದರಲ್ಲಿ ಕಡುಬುಗಳು ಕಟ್ಟಿ ಇಟ್ಟಾರಲ್ಲ,
ಬಂಡ್ರ ಹಚ್ಚಿ ಅವು ಎಲ್ಲ ಅದ್ರ ಕಡಬ ಜರ ಜರ ಮುಂದ್ ಇಡೋದು.
ಹಾ ಹ್ಮ್
ಅಪ್ಪ ಹೋದ್ರ ನಡೀತದ?
ಹೋಗಲ್ಲ. ಯಾರ್ ತುತ್ತ ತಿಂದ ಯಾರ್ ತುತ್ತ ತಿನ್ನೋದು
ಇಲ್ಲ, ಅಪ್ಪನ ಸಂಗ ದೇವಣ ಸಂಗ.
ಹಾ ಹಾ
ಅಂದ ಇಟ್ಟು ಅವ್ ಎರಡು ಕಾಯಿ ಹೊಡ್ಯೋದು. ಹಾ, ಅದೆಲ್ಲ ಫ್ಲವರ್ ಹಾಕಿನಿ, ಅದ್ರ ಜರ ಹಾಕೋದು ಮುಂದ.
ಹ್ಮ್ ಹ್ಮ್
ಬಂದ್ಬಿಡೋದು.
ಆಕಿ ಏನ್ ಮಾಡ್ತಾಳ?
ಆಯ್ತು, ಆಟೆ ಮಾಡೋದು.
ಹಾ
ಮಕ್ಕಳನ್ನ
ನಾವ್ ಮನ್ಯಾಗ ಮಕ್ಳು ಬೈತಾರವ,
ಅವನಿಗೆ ಹೋಳಿಗೆ ಕಡುಬು
ಹ್ಮ್
ಏನ್ ಮಾಡ್ಲಿ, ದಿನ ಒಂದೊಂದ್ ಮಾಡ್ತಿ ಅಂತ ಬೈತಾರ, ಅದಕ್ಕ ಇದೇ ಮಾಡ್ತಾರ.
ಆಕಿ ಯಾವಾಗ್ಲೂ ಹಂಗೆ ಮಾಡ್ತಾಳ ನೋಡ.
ಶಾವಂಗೆ ಹೆಂಗೆ ನಡೀತಾವ?
ಇದು ಕರ್ಪೂರ ಇಡ್ತಾರ
ಇದು
ವರ್ಷ ಹಂಗೆ ಮಾಡ ಸರಿ.
ಕಿಶಾಗ ಹಚ್ಚಿಡ್ಬೇಕಲ್ಲಿ ಕಡ್ಡೆ ಬೋಯಿ.
ಹಾ ಏನು
ಏ, ಉದ್ದಿನ ಕಡ್ಡಿ ಹಚ್ಚಿ ಕೊಡ ನೇನ.
ಏನ್ ಮಾಡ್ಲಿ?
ಹಿಡಿ ಹಿಡಿಯೋ.
ಇವ್ರದ್ದು ಎಲ್ಲಿ ಹೋದ್ರು ಗುಜು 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 ಗುಜು.
ಸಾಕಾಗ ಹೋದಿವ್ರು. ಇಲ್ಲ, ಬರೀ ಅದೇ ನೋಡವ, ಹುಚ್ಚಿಡ್ಸ್ಯಾರ ಇವ್ರು.
ಕೈಗಿಡ್ಲಿ.
ಹ್ಮ್ ಹೋಲೇನ್
ಹ್ಞೂ.
ಹ್ಮ್ ತೊಳ್ದಲ್ಲ.
ಇಟ್ಟಿದ್ರೆ ಅವು ಹಚ್ಚಿಟ್ಟಿಯಲ್ಲ ಅದು.
ಹ್ಮ್ ತೊಳೆದು ಅಲ್ಲಿ ಹೋಗಿ ಮತ್ತೊಮ್ಮೆ ತೊಳಿಬೇಕು.
ಹ್ಮ್ ಆಯ್ತು.
ಹ್ಮ್
ಎರಡು ತೋರ್ ಎರಡು.
ಎರಡು ತೋ ಎರಡು ಜರ್ನಿ.
ಅವ್ರು ಲೈಕ್ ಮಾಡ್ರಿ ನಾವು.
ಬಾ ಅಲ್ಲಿ, ಅಲ್ಲಿ ಕಾಲ್ ಮ್ಯಾಲ್ ಬಾ.
ಇಲ್ಲೇ ಇಲ್ಲೇ ತುತ್ತು ಬರ್ಲ.
ಅಲ್ಲಿ ಅಲ್ಲಿ ಇದ್ರಾಗ ಗಂಡಾರ ಗಿಡ ಅಲ್ಲಿ ಅಂಕತನ.
ಎಲ್ಲ
ನಿಮ್ಮ ಹೋಗೆಲ್ಲ ತೆಗಿ
ಸಾಕು. ತುಸ್ತದ ಇದು ತುಸ್ತದ ಕೊಡ್ಲಿ.
ಏ ಬಂಡ್ರ ಕುಕ್ಕ ಮತ್ತ ಇದ್ರ ಕಟ್ಟಿದಲ್ಲ.
ಹಾ ನೋಡ್ರಿ, ಎಲ್ಲ ತಯಾರಾಗಿದ್ರಿ. ಈಗ ಪರಶುರಾಮ ಹೊಂಟನ್ರಿ. ಎಲ್ಲಿ ಹೊಂಟನ್ ಪುಟ್ಟಿ?
ಪರಶುರಾಮ್ ಗುಡ್ಡಕ್ಕೆ ಹೊಂಟನ್.
ಹಾ, ಪರಶುರಾಮ ಗುಡ್ಡಕ್ಕೆ ಹೊಂಟನ್ರಿ. ಮಾದೇವಿ ತೋರಿಸು.
ಇದು ಕೈ ಹಿಡಿ.
ಇವು ಇದು ಇರ್ಲಿ.
ಪರಶುರಾಮ್ ಕಳಿಕ್ ಮಾಡೋದು ಕಾರ್ಯಕ್ರಮ ಚಲ್ತಿ ಅದ.
ಇದು ಯಾಕಾಗಿಲ್ಲ?
ಹೆಗಲ್ ಮ್ಯಾಗ ಹಾಕೋದು.
ಸುಸ್ತು.
ಹೆಗಲ್ ಮ್ಯಾಗ ಹಾಕೋತಾರ, ಹೆಂಗ್ ಹಾಕೋತಾರ?
ಅಯ್ಯಯ್ಯ, ಆಚೆ ಕಡೆ ಬಾಲಕಪ್ಪ
ಉಲ್ಟಾ ಆತದ ಈಚೆ ಕಡೆ.
ಸುಸ್ತು.
ಸುಸ್ತದ್ಯಾಕ? ಹಾ, ಆಚೆ ಹಿಡಿದು.
ಹಾ, ಹಂಗಡಿ ಹಿಡಿ.
ಹಿಂಗ್ ಮ್ಯಾಗಡಿ ಪೂರ
ಎಡಗೈ ಹಿಡಿದು.
ಹಾ
ಮುಂದ್ ಮಾಡ್ಬೇಕು.
ಇದು ಎಡಗೈ ಹಿಡಿ. ಇದು ಹಿಡೀಲಿ.
ಹಾ,
ಹಾ, ಒತ್ತಿ ಹಿಡಿಯ.
ಒಬ್ಬ ಯಾರು ಕಾಲು ತೊಳಿತೀರಿ? ತೊಳಿ ಬರ್ರಿ.
ಕಾಲ್ ತೊಳೆದ ವಿಡಿಯೋ ಮಾಡಪುಟ್ಟಿ ಚಂದಾಗಿ
ನೀರು ತೊಳಿ, ಯಾರು ತೊಳಿರಿ?
ಬಾ ಪುಟ್ಟ, ತೊಳಿ.
ಸನಿ ಆಯ್ತತ.
ಹಾ, ಅದಕ್ಕೆ ತೊಳಿ.
ಕಾರ್ಯಕ್ರಮ ಚಾಲು ಅದ್ರಿ.
ತೊಳೆದು ಕುಕ್ಕೊಂಬಂದ್ರ
ಕಾರ್ಯಕ್ರಮದಾಗ ನಮ್ಮ ಅಣ್ಣಗ ನಮ್ಮ ಅಕ್ಕ ಕಾಲ್ ತೊಳಿಗತ್ತಾಳ.
ಅಲ್ಲ ದೊಡ್ಡ ಎರಡು ದೊಡ್ಡ ಬಟ್ಟೆ, ಇದು ಕಿಚ್ಚಿ ಎರಡು ಬಟ್ಟೆ ಹೆಬ್ಬಳ್ಳಿಗೆ ಅದ ರೀತಿ.
ಹ್ಮ್ ಬಂಡ್ರ ಬೇಡ.
ಎರಡು ಬಟ್ರು.
ಕುಂಕುಮ ಹಚ್ಚ ಬರ್ರಿ.
ಹ್ಮ್ ಅವ್ನ ಹಣ್ಣಿ ಮೇಲೆ ಬಂಡ್ರ ಕುಕ್ಕ ಮಚ್ಚು. ಕಳಸ ಬೆಳಗ್ರಿ.
ಅವ್ನ ಹಣೆ ಮ್ಯಾಗ ಅವನಿಗೆ ಆರತಿ ಮಾಡ್ರಿ, ಮಾಡು ಮಾಡು.
ಈ ಕಡೆ ಬರಪುಟ್ಟಿ.
ಇಬ್ರು ಬೆಳಗ್ರಿ.
ಏ ದಮ್ ದಮ್, ಈ ಕಡೆ ಬರ್ಬೇಕಲ್ಲ. ಹಚ್ಚದ್ ಹೋಯ್ತು ಖರೆ.
ಹಾ, ಆ ಕಡೆ ಬೀಳತ್ತವಲ್ಲ.
ಹ್ಞೂ, ಬೀಳಕತ್ತ.
ಹತ್ತದ್ ಬಂದಿಲ್ಲ.
ಹ್ಮ್ ಹ್ಮ್
ತೆಗಿ ತೆಗಿ.
ನೀ ಬರ್ತಾರ ಪುಟ್ಟಿ.
ಹ್ಞೂ, ಬೆಳಗ್ ಬಿಡು.
ಆಕಿ ಹೊಟ್ಲವಲ್ಲ.
ಪುಟ್ಟಿ ಬೆಳಗ್ರಿ.
ಇದು
ನೀ ಬೆಳಗು.
ಇಡು ಹಾಕಿ ತೆಗಿಯೋದು ಮೊದಲು.
ಹ್ಞೂ, ಬೆಳಗು.
ಇನ್ನೊಬ್ರು ಮಾಡ್ರಿ.
ಇಲ್ಲ, ಇಬ್ರು.
ಹ್ಮ್, ಇಬ್ರು ಮಾಡಿ.
ಹ್ಞೂ, ಹಿಡಿ ಕೈ.
ಹ್ಞೂ, ಒಯ್ಯ.
ಈಗ ನೋಡ್ರಿ, ನಮ್ಮ ಪರಶುರಾಮ ಹಿರ್ಗುಡು ಕೊಂಟಾನ.
ಹಾಂ, ಯಾ, ಹಾಂ, ಎಲ್ಲಿ ಹೊಂಟಿ? ಹೋಗು.
ಇಲ್ಲ
ಹೋಗ್ರಿ.
ಗುಡ್ಡಕ್ಕೆ ಹೋಗಿ ಬರ್ತೀನಿ.
ಯಾರು ನನಗೆ?
ವಾದಿ
ಏ ಫಸ್ಟ್ ಹೇಳಿ ಇಡ್ರಿ.
ವಾದ್ಯ ಪರಶುರಾಮ ಹಿರೋಳಿ ವಾದ್ಯಾನು.
ಏನ?
ವಾದ್ಯ ಪರಶುರಾಮನು ಮತ್ತೆ ಕೇಳ್ತೀನಲ್ಲ, ಹಿರೋಳಿ ವಾದ್ಯಾನು.
ಹಾ
ಅಲ್ಲಿಂದ ಜೋಗಳಬಾಯಿ, ಅಲ್ಲಿಂದ ಹಿರ್ಗುಡ,
ಓ, ನಿಮ್ಮ ಮುಂದಕ್ಕೆ ಹಂಗೆ ವಾದ್ಯ ಪರಶುರಾಮ, ವಾದ್ಯ ಪರಶುರಾಮ ಜೋಗಳ ಬಾಯಿಗೆ ವಾದ್ಯಾನು.
ಹಾ, ಹಿರೋಳಿ ಹೋದ. ಹಾ, ಹಿರುವಳಿಗೆ ಹೋದ.
ಜೋಗಳಬಾಯಿಗೆ
ಜಗಳ ಬೈಗೆ ಹೋದ ನಾನು.
ಜೋಗಳ ಬಾಯಿಗೆ ಹೋದ.
ಅಲ್ಲಿಂದ ಹಿರ್ಗುಡಕ್ಕೆ ಅದೇನು.
ವಾದ್ಯ ಪರಶುರಾಮ ಪರ್ಸಗಡಕ್ ವಾದ್ಯಾನು.
ಹಾ, ಹಿರುಗುಡಕ್ ಹೋದ. ಹಾ, ಪರ್ಸ್ಗಡಕ್ ಹೋದ.
ವಾದ್ಯ ಪರಶುರಾಮ ವಾದ್ಯಾನು.
ಹಾ, ಪರ್ಸ್ಗಡಕ್ ಹೋದ. ಹಾ, ಗುಡ್ಡಕ್ ಹೋದ.
ಗುಡ್ಡಕ್ಕೆ ಹೋದನು.
ಹಾ, ಬಟ್ ಹ್ಯಾಂಗ ಮಾಡೋದ ಇದೆಲ್ಲ ಗೊತ್ತಿಲ್ಲ ಅಲ್ದು. ಹಾಗೆ ನನಗೇನು ಗೊತ್ತಿಲ್ರಿ ಕಾರ್ಯಕ್ರಮದಾಗ ಏನ್ ಮಾಡೋದು.
ಹಂಗೆ ಮಾಡೋದು.
ಪುಟ್ಟಿ ವಿಡಿಯೋ ಮಾಡ್ಲತ್ತಾರಿ ನಮ್ ತಂಗಿದ್ದಕ್ಕಿ. ಏ ನೀರ್ ಐ, ನೀರ್ ತಗೊಂಬತ್ತಾವ್ರಿ.
ದಮ್.
ಈ ಕಡೆ ಅಂತ ಇದಿರ್ತ
ದೇವಣ ಸೈಡ್ ಕಿಡು,
ಮಾಡ್ಲಿ.
ತೊಳೆದು ಲೆವೆಲ್ನಾಗ ಇಡು.
ಈ ಕಡೆ ಒಮ್ಮೆ ನಿಂದ್ರು ಇದು ಮಾಡಿ. ಕಲ್ಲೇ ಕಟ್ಟಕ್ಕೆ ಕಲ್ಲು ಒಂದು ಬೇಕಲ್ಲ. ಕುಕ್ಕ ಮತ್ತಲೇನು?
ಕಲ್ಲ ಹ್ಞೂ ಮ್ಯಾಗ ಮಾರಿ ಮಾಡು. ಹ್ಞೂ
ಅಯ್ಯೋ,
ಏನು ಕೆಸಲ ಎರಡು ಒಯ್ ಅಂದ್ರೆ ಒಂದೇ ಒಯ್ತೀರಿ. ಒಂದು ಕಟ್ ಕೊಟ್ಟಿದ್ದು ಒಯ್ಬೇಕಲ್ಲ.
ಕುಕ್ಕಮ ಹಚ್ತೀವಿ ಪೈಲ ಪೈಲ ಕುಕ್ಕಮ ಹಚ್ಚದ್ರಿ.
ಕುಕಮ್ ಹಚ್ಚು, ಆಮೇಲೆ ಬಂಡ್ರ ಹಚ್ಚು.
ಬಂಡ್ರ ಹಚ್ತೀನಿ ರೀ.
ಹ್ಞೂ ಕುಕಮ್ ಬಂಡ್ರ ಹಚ್ಚು. ಏನ್ ಮಾಡ್ಲಕತ್ತಾರ ಇವ್ರು? ಹುಚ್ಚರ್ ಅಲ್ತಾರ ಅವ್ರು.
ಹಾಂ, ಆಯ್ತು. ಈಗ ಉದ್ಕಡೆ ಹಚ್ಚದು.
ಇಲ್ಲ ಒಂದ್ ನಾಯಿ ಬಂದಿತ್ತು. ಏನ್ ನೋಡ್ಲಕತ್ತಾರ ಅವ್ರು? ನೋಡ್ಕೊತ ಹೊಂಟ್ರು ಮರ.
ಹ್ಞೂ, ಹಾಂ, ಉದ್ಕಡೆ ಹಚ್ಚಿನಿ ಈಗ.
ದೇವಣ ನೋಡ್ಕೊ. ಉದ್ಕಡೆ ಹಚ್ಚಿದಿ?
ಹ್ಞೂ, ತೆಂಗಿನಕಾಯಿ ಕೊಡ್ಲಿ ಇಲ್ಲಿಟ್ಟಿನಿ.
ಬೆಳಗ್ಗೆ ಬೆಳಗ್ ಚಂದಿಗೆ ಉದ್ಕಡೆ ಬೆಳಗು.
ಹಾಂ,
ಹಾಂ, ನೆವ್ದೇ ಇಡು. ಕಡಬ್ ಮುರಿದು ಐತ್ ಐತ್ ತುತ್ತು ಮುರಿದಿಡು ಎಲ್ಲಾರ್ದಾಗ.
ಈ ಕಡೆ ಇಲ್ಲೇ ಇಡು.
ಎಲ್ಲಾರ್ದು ಎಲ್ಲ ಕಡಬ್ ಮೂರು ಮುರಿದು ಕಿಶಂದ್ರ ಐದು ಬಾನ ಮಾಡು, ಐದು ಇಡು.
ಐತುತ್ತ
ಹ್ಞೂ ಐದು ತುತ್ತು ಇಡು. ಕುಂದ್ರದಾಗಲ್ಲ ಈಗದಲ್ಲ.
ಕುಂದ್ರಲಿಕ್ಕೆ ಆತದ. ಏ, ಕಾರ್ಯಕ್ರಮ ಚಂದ ಆಗ್ಬೇಕಲ್ಲ.
ಹ್ಞೂ
ಆಯ್ತು, ಈಗೇನು ಮಾಡೋದು?
ಗಾಡಿಗಳು ಇಲ್ಲೇ ಸನಿ ಸನಿ ಬರ್ಲಿಕತ್ತಾವ.
ಈಗೇನು ಮಾಡ್ಲಿ?
ನೋಡ್ ನೋಡಿ ಹೊಂಟ್ರ ದೇವಣ.
ಅವ್ರು ನೋಡೋರಿಗೆ ಪಡೆದ ವಿಡಿಯೋದ ತಗೋ.
ಹ್ಞೂ
ಸರಿ ಮಗನ, ಸರಿ. ಗಾಡಿ
ಗಾಡಿಗಳು ಬರೇ ಇಲ್ಲಿ ಇದು ಅಲ್ಬಿಟ್ಟು ಟ್ರಾಫಿಕ್ ಆಗ್ಲಕತ್ತ ದೇವಣ. ಏ ದೇವಣ್ಣ ಅಂದಮ್ಮ.
ಇದುತ್ತಾ ತೆಂಗಿನಕಾಯಿ ಕಲ್ಲು ಹೊಡಿ.
ಹಾ
ಇಲ್ಲಿ ಹೊಡ್ಲೇನು?
ಎಲ್ಲಿ ಹೊಡಿತಿ?
ಹಾಂ,
ಹ್ಯಾಂಗ ಮಾಡೋದು?
ಇಲ್ಲಿ ಹೊಡ್ಲೇನು?
ಕಲ್ಲೇ ಇಲ್ಲ. ಓ ಜಾಗ ಸ್ವಚ್ಛ ಮಾಡಿ ನೆಲಕ್ಕೆ ಹೊಡಿ.
ಈಗ ತೆಂಗಿನಕಾಯಿ ಹೊಡಿತೀನಿ ರೀ. ತೆಂಗಿನಕಾಯಿ ಎಲ್ಲಿ ಇಡಲೇನು?
ಹ್ಮ್ ಶಿವಾಯ ನಮಃ. ಒಂದಿಡು ಒಂದ್ ಒಯ್. ಹ್ಮ್ ಶಿವಾಯ ನಮಃ. ಎರಡು ಟ್ಯಾಂಗ್ ಹೊಡಿಬೇಕು.
ಎರಡು ತೆಂಗಿನಕಾಯಿ ಒಂದು ಇಡಮ್ ಇಲ್ಲಿ.
ಏ ಇಲ್ಲ ಒಯ್ಬೇಕು, ಯಾಕಂದ್ರೆ ಒಂದ್ ಟ್ಯಾಂಗ ಪರಶುರಾಮನ್ ನಮಗ, ಒಂದ್ ಟ್ಯಾಂಗ ಪರಶುರಾಮಗತಿ ರೇಣಾವತಿಗಳು ಹೊಡ್ಲಿಕ್ಕೆ ಕೊಟ್ಟಿಲ್ಲ. ಹಾ ಆ ಇಡು. ಆ ಬುತ್ತಿ ಈಗ ಬತ್ ಬಿಚ್ಚು, ಬಿಚ್ಚಿ ಈಗ ಉಣು ಹಡ.
ಹ್ಞೂ,
ಬಂಡ್ರ ಕುಕಮ್ ಹಚ್ಚದಕ್ಕ ತೆಂಗಿನಕಾಯಿಗೆ, ತೆಂಗಿನಕಾಯಿಗೆ ಬಂಡ್ರ ಕುಕಮ್ ಹಚ್ಚು.
ಇದೊಂದು
ಈಗ ಒಂದ್ ಕೆಲಸ ಮಾಡು, ಕುಂದ್ರು ತಳಗ.
ಹಾಂ
ಹ್ಞೂ ತಳಗ ಕುಂದ್ರು.
ಹಾಂ, ಕೂತ.
ಇದ ಊಟ ಮಾಡ್ಬೇಕು ಪರಶುರಾಮ, ಊಟ ಮಾಡ್ಬೇಕು.
ಈಗ ಊಟ ಮಾಡ್ತೀನಿ ರೀ, ಬಡ ಬಡ ರೀ.
ಹ್ಮ್
ಇದು ಯಾವ್ದನ್ನ ತಾಟ್ರಿ.
ಹ್ಮ್ ಶಿವಾಯ ನಮಃ. ಪರಶುರಾಮ ಉಳುಗುತ್ತಾನ.
ಎಲ್ಲಾರ್ದಾಗ ಒಂದೊಂದ್ ತುತ್ತ. ಹ್ಮ್
ಊಟ ಐತ್ರಿ.
ಪರಶುರಾಮಂದು ಊಟ ಆಯ್ತು. ದೇವಣ ಸಣ್ಣ ಸಣ್ಣ ಹಳಕ್ ಇಟ್ಕಂದ್ರ ದಮ್ಮತು ನಿನ್ಕೆ ಎಲ್ಲ ಸೇರಿಸಿ ಕಟ್ಟು.
ಹ್ಮ್ ಕಟ್ಕ ಬರ್ಲದು.
ಇಲ್ಲಿಕ್ಕೆ ಅವು ಕೈ ಆಗ್ತಾ.
ಹಾ ಆಯ್ತ್ರಿ, ಈಗ ಎಲ್ಲಾರು ನೋಡಿರ್ತಾರ.
ಹ್ಮ್ ನೋಡ್ಲಕತ್ತಾರ ಸೀರಿಯಸ್ನಾಗ ಎಲ್ಲಾರು ಎಲ್ಲಾರು ನೋಡ್ಲತ್ತಾರ ಇಲ್ಲಿಗೆ.
ಹಾ ಆಯ್ತ್ರಿ, ವಿಡಿಯೋ ಆಗ್ಯದ್ರಿ ನಡಿ.
ಕೊಡ್ಲಿತು
ಫೋಟೋ ತಗೋಬೇಕಂದ್ರಿ ಚರ್ಗಿ ಹಿಡಿಯೋದು.
ಕೊಡ್ಲಿತು.
ಹಾಗೆ ಕೈ ತೆಗಿಯೋದು, ಕೈ ಬಟ್ ಬಟ್ ಬಂದದ ಅದು.
ಹ್ಮ್
ಹಾಗೆ ಗೆಳೆಯರಿ, ಎಲ್ಲ ರೆಡಿ ಐತ್ರಿ. ಪರಶುರಾಮಿಗೆ ಹೊಳ್ಳಿ ಮನೆಗೆ ಹೊಂಟ್ರಿ. ಇದು ಗುಡ್ಡಕ್ಕೆ ಹೊಂಟ,
ಹ್ಮ್ ಗುಡ್ಡಕ್ಕಲ್ಲ ಮನಿಗ್ ಹೊಂಟ್ರಿ ಈಗ. ಆಯ್ತು, ಕಳುಕ್ ಆಯ್ತು. ಈಗ ಮನಿಗ್ ಮಗ ಹೊಂಟಾನ ಈಗ.
ಮನೆಗೆ ಮಗ ಹೊಂಟ ನಡ್ರಿ. ನಡ್ರಿ ನೋಡ್ಲಾರ ಬಾ. ಈ ಕಡೆ ನೀ ನಡಿ ಮುಂದೆ, ಕಾಲು ಬೀಳ್ತೀನಿ ನಾ.
ಏ ಹೊಳ್ ನೋಡ್ಬೇಡ್ದು ದೇವಣ. ನಾ ಕಾ
ನೀ ಈ ಕಡೆ ಹೋಗು, ನೀ ಹೋಗ.
ದಮ್ ಹೋಗ್ತೀವಿ ನಾವು. ನೋಡ್ ನೋಡ್ಬೇಡ್ದಲ್ಲ.
ಕಳುವಿಕೆ ಆಗ್ಯದ್ರಿ ಈಗ.
ಕಳುಕ್ ಆಗ್ಯದ. ಮನಿ ಮಗ ಹೊಂಟಾನ ಈಗ, ಪರಶುರಾಮ್ ಹೋಗ್ಯಾನ.
ಹಾ ನಡಿ, ಗಾಡಿ ಇರ್ತಾವ ಬಾ ಅಲ್ಲಿ.
ಹ್ಮ್ ನೈ ಚಲೋ ಬಾಯ್. ಚಾಲು ನೀ. ಇಲ್ಲಿ ನಮ್ಮ ಅಕ್ಕ ಕೂತಾಳ. ಈಕಿ ನಮ್ಮ ಅಕ್ಕ, ಈಕಿನೂ ಕೂತಾಳ.
ಐತಲ್ಲ
ಕಾಲ್ ಬೀಳು ಯಾರು ಕಾಲ್ ಬಿಟ್ಟು ಹೋಗಿದ್ದಲ್ಲ.
ಇಲ್ಲಿ. ಹ್ಮ್ ಆಯ್ತಲ್ಲ.
ಈಗ ಅತ್ತಿಗೆ ಮಾದು ಬಿಟ್ಟು ಬತ್ತಮ್ಮ.
ಇಲ್ಲಿ ಪರಶುರಾಮ
ಹಾ ಕಾರ್ಯಕ್ರಮ ಐತ್ರಿ, ಪರಶುರಾಮ್ ಕಳುವಿಕೆ ಆಗ್ಯದ್ರಿ ಈಗ. ಈಗಿದ್ರೆ ಏನ್ ಮಾಡೋದಪ್ಪ ಅಂದ್ರ ನಮ್ಮ ಅಕ್ಕ ನಮ್ಮ ತಂಗಿ ತಂದಿದ್ರಿ, ನಮ್ಮ ತಂಗಿ ಒಯ್ದು ಹೊಯ್ ಮಾಮನ ಬಳಿ ಬಿಡ್ತಾರ ಈಗ. ಮಾಮ ಒಬ್ಬನೇ ದುಡ್ಲಿತಾನ ಅಲ್ಲಿ, ಬಟ್ಟೆ ಹೊಟ್ಲಿತಾನ. ಅದಕ್ಕೆ ನಾ ತಂಗಿ ಒಯ್ದು ಬಿಡ್ತಾವೆ ನೋಡಿ.
ನಾ ಮಾಡಿ ನಂದೇ ಹಿಡಿಯೋದಾಗ ಬಂದಿಲ್ಲ.
ಮಾದೇವಿ ಒಯ್ದು ಬಿಟ್ಟು ಬರ್ತಾನ ನೋಡಿ.
ಅಕ್ಕಿ ಹಿಡಿಯೋದ ಬಂದಿಲ್ಲ ಹಿಡಿಯೋದ.
ಬಂದವಲ್ಲ ಈಗ.
ನೀ ಬಂದಿನ
ಹ್ಮ್ ಎಲ್ಲರೂ ಬಂದ್ರಿ ಸಾಲಕ್ಕೆ ಈಗ.
ಸಾಕಿ ಒಂದ್ ಒಂದ್ ಫೋಟೋ ಇಡು.
ಲೈಕ್ ಮಾಡ್ರಿ ಎಲ್ಲರೂ, ಒಂದು ಸಬ್ಸ್ಕ್ರೈಬ್ ಮಾಡ್ಬಿಡ್ರಿ. ಹಾ
ಇಲ್ಲಿಂದ್ರ ನೀನು
ಬರ್ರಿ. ಹಿಡ್ದೆ ಸೀದಾ ಹಿಡಿಯೋದು.
ಬಾಂಡೆ ಕೊಂಡೆ.
ಬಂಡೆ ಕಾಣಿಸ್ಬಾರ್ದ ಕೆಲವರು.
ಹಾಂ ಹಾಂ ನಡ್ರಿ, ತಂಗಿ ಒಯ್ದು ಬಿಟ್ಟು ಬರ್ತಾರೆ ಈಗ ಹೋಗಿ. ಈಗ ಬಿಡ್ಲಿಕ್ಕೆ ಹೊಂಟೇನ್ರಿ ನೋಡ್ರಿ ಇಲ್ಲಿ.
ಹೋತೇನ ನೀನು ಹಚ್ಚಿನಿ ಹೋತೇನ.
ಹಾ ಬಾತು ಚಿನ್ನಿ, ಕುಂದ್ರಸಿಲ್ಲ ಕುಂದ್ರಸಿಲ್ಲ ಗಾಡಿ ಮ್ಯಾಗ
ಓಯ್ ಈಕಿ ನಾಟಕ ಮಾಡ್ಸಾವ.
ಹೋಗು.
ಬಂಡ್ರ ಹಚ್ಚದ ಅದಕ್ಕೆ ನೋಡ್ರಿ. ಹೊಂಟೇವ್ರಿ ಈಗನೇ ಬಿಡ್ಲಿಕ್ಕ. ಚಿನ್ನಿ ಇಲ್ಲಿ ಪಾಕೊಡು ಒಂದು. ಹಾ ಆಯ್ತ್ರಿ, ಬಂದೇನ್ರಿ, ಮನೆಗೆ ಹೋಗ್ತೇನ್ರಿ. ನಡಿ ಮನೆಗೆ ಹೋಮಿ. ಮನೆ ತಂಗಿ ಬಿಟ್ಟು ಬಂದೇನ್ರಿ. ಬಿಟ್ಟು ನಾನು ನಮ್ಮ ಚಿನ್ನಿ ಹೊಂಟೇವ್ರಿ ಮನೆಗೆ ರೀ. ಚಿನ್ನಿ ಸಬ್ಸ್ಕ್ರೈಬ್ ಮಾಡೋನು. ಚಿನ್ನಿ ಸಬ್ಸ್ಕ್ರೈಬ್ ಮಾಡತು. ಚಿನ್ನಿ ಸಬ್ಸ್ಕ್ರೈಬ್ ಮಾಡತು. ಸಬ್ಸ್ಕ್ರೈಬ್ ಮಾಡ್ರಿ. ಇವತ್ತಿನ ವಿಡಿಯೋ ಇಟ್ಟೇರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಧನ್ಯವಾದಗಳು.